ಟ್ರೀಟ್ಮೆಂಟ್ ಕೊಡೋದ್ರ ಜೊತೆ ಪೇಷಂಟ್ ಹೇಳ್ಬೇಕು, ನೋಡಮ್ಮ ನಿಮ್ ಬಾಡಿನಲ್ಲಿ ಇನ್ ಎನರ್ಜಿನ ಯಾಂಗ್ ಎನರ್ಜಿನ ಯಾವ್ದನ್ನ ಫಾಲೋ ಮಾಡ್ಬೇಕು ನೀನು. ಯಾರು ಮೆಜಿಷಿಯನ್ ಎಲ್ಲ ಇಲ್ಲಿ. ಯಾರಿಗಾದ್ರೂ ಕಫ ಆಗಿದೆ ಅಂತಂದ್ರೆ ನೀವೇನನ್ನ ಟ್ರೀಟ್ಮೆಂಟ್ ಕೊಡಿ, ನಾನ್ ದಿನ ಒಂದ್ ಗ್ಲಾಸ್ ಹಾಲು ಕುಡಿತೀನಿ, ಕಫ ಕಮ್ಮಿ ಆಯ್ತಾ? ನಿಮ್ ಮಗುದ್ ಲಂಗ್ಸ್ ಕೋಲ್ಡ್ ಆಗೋದಕ್ಕೆ ಅವೆರಡೇ ಸಾಕು. ಸುಗಂಧಿ ಬಾಳೆ ಅಂತೇಳಿ ನಮ್ಮ ಹಂಪಿ ಕಡೆ ಬೆಳಿತಾರೆ, ಅದನ್ನ ನೀವು ದಿನಾ ಮೂರಪ್ಪತ್ತು ತಿಂದ್ರೆ ನಿಮ್ ಬಾಡಿ ಕೋಲ್ಡ್ ಆಗಲ್ಲ. ವಾಸಿ ಆಗಿರೋರು ತಗೊಂಡ್ರೆ ಲಕ್ಷದಲ್ಲಿದ್ದಾರೆ ಈ ಟೆಕ್ನಿಕ್ಸ್ ಇಂದ. ನಾವು ಡೈರೆಕ್ಟ್ ಆಗಿ ಟ್ರೀಟ್ಮೆಂಟ್ ಕೊಟ್ಟಿರ್ಬೋದು, ಬಟ್ ನಮ್ ಸ್ಟೂಡೆಂಟ್ ಟ್ರೀಟ್ಮೆಂಟ್ ಕೊಟ್ಟಿರ್ಬೋದು. ಓಕೆ, ರಿಸಲ್ಟ್ಸ್ ಇದೆ. ಬಟ್ ಆ ರಿಸಲ್ಟ್ಸ್ ನ ಕ್ಯಾರಿ ಔಟ್ ಮಾಡ್ಬೇಕು ಅಂತಂದ್ರೆ ಪ್ರತಿಯೊಬ್ರು ಇನ್ ಅಂಡ್ ಯಾಂಗ್ ನ ಫಾಲೋ ಮಾಡ್ಬೇಕು. ನೀವು ನಿಮ್ ಬಾಡಿನಲ್ಲಿ ಇನ್ನನ್ನ ರೈಸ್ ಮಾಡಿರ್ತೀನಿ, ಬಾಡಿನಲ್ಲಿ ಫ್ಲೂಯಿಡ್ಸ್ ಕಡಿಮೆ ಇತ್ತು ರೈಸ್ ಮಾಡಿರ್ತೀನಿ ಅನ್ಕೊಳ್ಳಿ. ನೀವು ರಾತ್ರಿ ಒಂದು ಗಂಟೆ ಮಕ್ಕೊಂಡ್ರೆ ಉಪಯೋಗ ಇಲ್ಲ. ಈಗ ಯಾರಿಗೂ ಆಸ್ಟಿಯೋಪೊರೋಸಿಸ್ ಬಂದಿತ್ತು, ಸೊಂಟ ನೋವು ಬಂದಿತ್ತು, ಯಾಕೆ ಬಾಡಿನಲ್ಲಿ ಇನ್ ಕಮ್ಮಿ ಆಗಿತ್ತು. ನಾನು ಹೆಂಗೋ ಮಾಡಿ ಇನ್ನನ್ನ ರೈಸ್ ಮಾಡ್ತೀನಿ. ನೀವು ರಾತ್ರಿ ಒಂಬತ್ತು ಹತ್ತು ಗಂಟೆ ಮಲ್ಕೊಂಡ್ಬಿಡ್ಬೇಕು, ಸೊ that ಇನ್ನು ಸೇಫ್ ಆಗಿರುತ್ತೆ. ನೀವು ರಾತ್ರಿ ಒಂದ್ ಗಂಟೆ ಮಕ್ಕೊಂಡೆ ಎರಡು ಗಂಟೆ ಮಕ್ಕೊಂಡೆ ಅಂದ್ರೆ ಇನ್ನು ಮತ್ತೆ ಡ್ರಾಪ್ ಆಗುತ್ತೆ, ಮತ್ತೆ ಇನ್ನು ಡೌನ್ ಆಗುತ್ತಲ್ವಾ. ಸೊ ಹಾಗಾಗಿ ನೀವು ಟ್ರೀಟ್ಮೆಂಟ್ ಕೊಡೋದು ಎಷ್ಟು ಇಂಪಾರ್ಟೆಂಟು ಅದೇ ತರ ಟ್ರೀಟ್ಮೆಂಟ್ ಕೊಡೋದ್ರ ಜೊತೆ ಪೇಷಂಟ್ ಹೇಳ್ಬೇಕು, ನೋಡಮ್ಮ ನಿಮ್ ಬಾಡಿನಲ್ಲಿ ಇನ್ ಎನರ್ಜಿನ ಯಾಂಗ್ ಎನರ್ಜಿನ ಯಾವ್ದನ್ನ ಫಾಲೋ ಮಾಡ್ಬೇಕು ನೀನು, ಫುಡ್ ಯಾವ ತರ ತಗೋಬೇಕು ಯಾವ್ದು ತಗೋಬಾರ್ದು, ಲೈಫ್ ಸ್ಟೈಲ್ ಏನ್ ಚೇಂಜಸ್ ಇರ್ಬೇಕು, ನಿಮ್ ಎಮೋಷನಲ್ ಚೇಂಜಸ್ ಏನಿರ್ಬೇಕು, ಅದನ್ನ ನೀವು ಪೇಷಂಟ್ಗೆ ಹೇಳಿದಾಗ ಅವ್ರಿಗೆ ರಿಸಲ್ಟು ಬರುತ್ತೆ. ಆ ರಿಸಲ್ಟ್ ನ ತುಂಬಾ ದಿವಸ ಕಾಪಾಡ್ಕೋತಾರೆ. ನೀವು ಇನ್ ಅಂಡ್ ಯಾಂಗ್ ಹೇಳಿಲ್ಲ ಅಂದ್ರೆ ರಿಸ ನೀವು ಟ್ರೀಟ್ಮೆಂಟ್ ಕೊಡ್ತೀರಾ, ರಿಸಲ್ಟ್ ಬರುತ್ತೆ, ಒಂದ್ ನಾಲ್ಕು ದಿವಸಕ್ಕೆ ತಿನ್ಬಾರ್ದೆಲ್ಲ ತಿಂತಾನೆ, ಮಾಡ್ಬಾರ್ದೆಲ್ಲ ಮಾಡ್ತಾನೆ, ಮತ್ತೆ ತೊಂದರೆ ಬರುತ್ತೆ. ಅವಾಗ ಹೇಳ್ತಾನೆ, ಅವ್ರ ಏನ್ ಡಾಕ್ಟ್ರಪ್ಪ ಕೊಟ್ಟಾಗೊಂದೇ ವಾಸಿ ಆಯ್ತು, ಮತ್ತೆ ತೊಂದರೆ ಆಯ್ತು ಅಂತಾರೆ. ಅದಾಗ್ಬಾರ್ದಂದ್ರೆ ಇಲ್ಲಿರೋ ಪ್ರತಿಯೊಬ್ರುನು ನೀವ್ ಯಾರಿಗೆಲ್ಲ ಟ್ರೀಟ್ಮೆಂಟ್ ಕೊಡ್ತೀರೋ ಅವ್ರೆಲ್ರಿಗೂ ಪೇಷಂಟ್ ಕೇಳಿ ಅವ್ರಿಗೆ, ನಾನ್ ನಿನ್ಗೆ ಯಾಕೆ ಟ್ರೀಟ್ಮೆಂಟ್ ಕೊಡ್ತಾ ಇದೀನ, ನಿಮ್ ಬಾಡಿನಲ್ಲಿ ಇನ್ ಎಕ್ಸಸ್ ಇದೇನೆ ಇಲ್ಲ ಯಾಂಗ್ ಎಕ್ಸಸ್ ಇದೇನ, ಅದನ್ನ ಕಡಿಮೆ ಮಾಡೋದಕ್ಕೆ ನಾನೇನ್ ಮಾಡ್ತೀನಿ, ನೀನೇನ್ ಮಾಡ್ಬೇಕು. ಸೊ ಎರಡು ಕೈ ತಟ್ಟಿದ್ರೇನೆ ಚಪ್ಪಾಳೆ. ಅದೇ ತರ ಹೀಲರು ಪೇಷಂಟು ಇಬ್ರು ಸೇರಿ ವರ್ಕ್ ಮಾಡಿದ್ರೆ ಮಾತ್ರ ರಿಸಲ್ಟ್ ಬರೋದು. ಯಾರು ಮೆಜಿಷಿಯನ್ ಎಲ್ಲ ಇಲ್ಲಿ. ಯಾರಿಗಾದ್ರೂ ಕಫ ಆಗಿದೆ ಅಂತಂದ್ರೆ ನೀವೇನನ್ನ ಟ್ರೀಟ್ಮೆಂಟ್ ಕೊಡಿ, ನಾನ್ ದಿನ ಒಂದ್ ಗ್ಲಾಸ್ ಹಾಲು ಕುಡಿತೀನಿ, ಕಫ ಕಮ್ಮಿ ಆಯ್ತಾ? ನೀ ಹೈ ಡೋಸ್ ಆಂಟಿಬಯೋಟಿಕ್ಸ್ ಕೊಡ್ಬೋದು, ಕಫ ಎಲ್ಲ ಕ್ಲಿಯರ್ ಆಗಿ ಆರಾಮಾಗ್ಬೋದು. ಒಂದ್ ತಿಂಗಳಿಲ್ಲ ಎರಡ್ ತಿಂಗಳು ಬಿಟ್ಟು ಮತ್ತೆ ಕಫ ಆಗುತ್ತೆ. ನಿಮ್ಗೆ ಆಲ್ರೆಡಿ ಅದ ಅನುಭವಕ್ಕೆ ಬಂದಿರುತ್ತೆ. ಪ್ರತಿ ಮಕ್ಕಳನ್ನ ಎಲ್ರು ತಿಂಗಳಿಗೆ ಒಂದ್ ಸತಿ ಡಾಕ್ಟರ್ ತ ಕರ್ಕೊಂಡು ಹೋಗ್ತಾ ಇದ್ರ ಯಾಕೆ? ನ್ಯೂಟ್ರಿಷನಿಸ್ಟ್ ಹೇಳಿದ್ ಕಲಿ ಕೇಳ್ತೀರಾ ನೀವು. ಹಾಲಲ್ಲಿ ಕ್ಯಾಲ್ಸಿಯಂ ಇರುತ್ತೆ, ಹಾಲು ಕುಡಿಸ್ಬೇಕು. ಬಾಳೆಹಣ್ಣಲ್ಲಿ ವಿಟಮಿನ್ಸ್ ಇರುತ್ತೆ, ಮೆಗ್ನೀಷಿಯಂ ಇರುತ್ತೆ, ಬಾಳೆಹಣ್ಣು ತಿನ್ಸ್ಬೇಕು. ನಿಮ್ ಮಗುದ್ ಲಂಗ್ಸ್ ಕೋಲ್ಡ್ ಆಗೋದಕ್ಕೆ ಅವೆರಡೇ ಸಾಕು, ಹಾಲು ಬಾಳೆಹಣ್ಣು. ಅದ್ರಲ್ಲೂ ಮತ್ತೆ ರುಚಿ ನೋಡ್ತೀವಿ ನಾವು. ಸ್ವೀಟ್ ಆಗಿರೋ ಬಾಳೆಹಣ್ಣು ತಿಂದ್ರೆ ಕೋಲ್ಡ್, ಹುಳಿ ಹುಳಿ ಬಾಳೆಹಣ್ಣು ತಿಂದ್ರೆ ಯಾಂಗ್. ನಮ್ಮೂರ್ ಕಡೆ ಒಂದು ಬಾಳೆಹಣ್ಣು ಬೆಳಿತಾರೆ, ನಮ್ಮೂರ್ ತುಂಗಭದ್ರಾ ನದಿ ಅಚ್ಚುಕಟ್ಟಲ್ಲಿ ಬರೋದು. ಆ ಕಂಪ್ಲಿ, ಹೊಸಪೇಟೆ, ಹಂಪಿ ಬರುತ್ತಲ್ಲ, ಅಲ್ಲಿ ಬಾಳೆಹಣ್ಣು ಬೆಳಿತಾರೆ ಒಂದು. ಅದನ್ನೇನ ಸೇಂದೂರ ಬಾಳೆ ಏನಂತಾರೆ, ಚೂರು ಹುಳಿ ಹುಳಿ ಇರುತ್ತೆ. ಸೊ ಹುಳಿ ಅನ್ನೋದು ಯಾಂಗ್, ಸಿಹಿ ಅನ್ನೋದು ಇನ್ನು. ಸೊ ನೀವ್ ತಿನ್ನೋದ್ರಲ್ಲಿ ಹುಳಿ ಸಿಹಿ ಎರಡು ಇದ್ರೆ ಅದು ಸೂಪರ್. ಅದು ಇನ್ನು ಯಾಂಗ್ ಎರಡನ್ನು ಬಾಳೆ ಬ್ಯಾಲೆನ್ಸ್ ಮಾಡ್ತತೆ. ಹಾ, ಸುಗಂಧಿ ಬಾಳೆ ಯಾರೋ ಹೇಳಿದ್ರು, ಸುಗಂಧಿ ಬಾಳೆ ಅಂತೇಳಿ ನಮ್ಮ ಹಂಪಿ ಕಡೆ ಬೆಳಿತಾರೆ.
ಅದನ್ನ ನೀವು ದಿನಾ ಮೂರಪ್ಪತ್ತು ತಿಂದ್ರೆ ನಿಮ್ ಬಾಡಿ ಕೋಲ್ಡ್ ಆಗಲ್ಲ. ಯಾಕೆ ಅಂತಂದ್ರೆ ಹುಳಿ ಟೇಸ್ಟ್ ಇರುತ್ತಲ್ಲ, ಅದು ಯಾಂಗ್ ಕ್ರಿಯೇಟ್ ಮಾಡುತ್ತೆ, ಸಿಹಿ ಟೇಸ್ಟ್ ಇರುತ್ತಲ್ಲ, ಅದು ಇನ್ ಕ್ರಿಯೇಟ್ ಮಾಡುತ್ತೆ. ತುಂಬಾ ಜನ ಬರ್ತಾರೆ ನಮ್ ಕ್ಲಿನಿಕ್ ಗೆ ಡಯಾಬಿಟಿಸ್ ಪೇಷಂಟ್ ಅವರು, ಸರ್ ನನ್ ಪಚ್ಚ ಬಾಳೆ ತಿನ್ನಲ್ಲ ಸರ್, ನಾನ್ ಡಯಾಬಿಟಿಕ್ ಅಂತ ಗೊತ್ತು, ಅದಕ್ಕೆ ಇಷ್ಟೇ ಇಷ್ಟು ಏಲಕ್ಕಿ ಬಾಳೆ ತಿಂತೀನಿ ಸರ್ ನಾನು ಅಂತಾರ. ಏಲಕ್ಕಿ ಬಾಳೆಹಣ್ಣು ತಿಂತೀವಿ ಅಂತಾರ. ಏಲಕ್ಕಿ ಬಾಳೆಹಣ್ಣು ತಿಂದ್ ನೋಡಿ, ಅದು ಅತ್ಯಂತ ಸಿಹಿ ಇರುತ್ತೆ. The most dangerous food for diabetes. But ಜನಕ್ಕೆ ಹುಳಿ ಸಿಹಿ ಆ ಒಂದು ಟೇಸ್ಟ್ ಜ್ಞಾನ ಇಲ್ಲ ಇವಾಗ. ಮೊದ್ಲವ್ರಿಗಿತ್ತು, ಏ ಕೆಮ್ಮಾಗೈತೆ ಹುಳಿ ತಿನ್ಬೇಡ, ಕಫ ಆಗೈತೆ ಅದ್ ತಿನ್ಬೇಡ ಅದ್ ತಿನ್ಬೇಡ ಅಂತ. ಇವಾಗ ಆ ಜ್ಞಾನ ಇಲ್ಲ ನಮ್ಗೆ. ಇನ್ನೊಂದ್ ಹ್ಯಾಂಗ್ ಜ್ಞಾನ ಕಳೆದೋಗಿ ಅರವತ್ತೆಪ್ಪತ್ತು ವರ್ಷ ಆಯ್ತು. ಇಂಗ್ಲಿಷ್ ಮೆಡಿಸಿನ್ ಬಂದ ನಮ್ ನೆಲಕ್ ಬಂದಾಗ್ಲಿಂದ ಆ ಇನ್ನೊಂದ್ ಯಾಂಗ್ ಜ್ಞಾನ ಮರ್ತೋಗ್ಬಿಟ್ಟಿದೀವಿ. ಸೊ ಇವತ್ತು ನೀವೆಲ್ಲ ತುಂಬಾ ಒಳ್ಳೇದಂತ ಏನ್ ಏಲಕ್ಕಿ ಬಾಳೆಹಣ್ಣು ತಿಂತದ್ರಲ್ಲ, ಅದು ಕಂಪ್ಲೀಟ್ಲಿ ಹೈಬ್ರಿಡ್ ಫುಡ್, ತುಂಬಾ ಸಿಹಿ ಇರುತ್ತೆ. ತುಂಬಾ ಸಿಹಿ ಇರುತ್ತೆ ಅಂದ್ರೆ ತುಂಬಾ ಕೋಲ್ಡ್ ಮಾಡುತ್ತೆ ನಿಮ್ ಸ್ಟಮಕ್ ನ. ಸ್ಟಮಕ್ ಕೋಲ್ಡ್ ಆದ್ರೆ ಮತ್ತೆ ಕಫ ಕ್ರಿಯೇಟ್ ಆಗುತ್ತೆ. ನಿಮ್ ಮಗು ಬಾಳೆಹಣ್ಣು ಕೊಡ್ಬೇಕಂತಂದ್ರೆ ಸುಗಂಧಿ ಬಾಳೆ ಅಂತ ಹೇಳ್ತಿದಾರಲ್ವಾ, ಅದನ್ ಕೊಡಿ.